ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೂಡಾದವರು ಮಾಡಿರ್ತಕ್ಕಂಥ ತೀರ್ಮಾನದಲ್ಲಿ ಕಾನೂನಾತ್ಮಕ ಕಾನೂನು ಬಾಹಿರವಾಗಿರ್ತಕ್ಕಂಥ ವಿಚಾರಗಳು ಇದ್ದಾವೆ ಅಂತೇಳಿ ಹೇಳೋದಾದ್ರೆ, ಅದನ್ನು ಯಾರಾದರೂ ಮಾಡಿದ್ದಾರೆ ಅಂತ ಆಗೋದಾದ್ರೆ ಅದಕ್ಕೆ ಯಾರು ಕಾರಣಕರ್ತರಾಗಿದ್ದಾರೋ ಅವ್ರ ಮೇಲೆ ಕ್ರಮ ಆಗಬೇಕು. ನಾನು ಕೂಡ ಆ ದಾಖಲೆಗಳನ್ನ ಸಾಕಷ್ಟು ನೋಡಿದ್ದೇನೆ ವಕೀಲನಾಗಿರುವಂತಹ ಕಾರಣಕ್ಕೋಸ್ಕರ. 1935ನೇ ಇಸ್ವಿಯಿಂದ ಪ್ರಾರಂಭ ಆಗಿ ಇವತ್ತು 2024ನೇ ಇಸ್ವಿನಲ್ಲಿ ನಾವಿದ್ದೇವೆ. ಸರಿಸುಮಾರು 90 ವರ್ಷಗಳಿಗಿಂತ ಜಾಸ್ತಿ ಹಂತದಲ್ಲಿ ನಡೆದಂತ ಈ ಬೆಳವಣಿಗೆಗಳಲ್ಲಿ ಯಾವುದೇ ಹಂತದಲ್ಲಿ, ಒಂದೇ ಹಂತದಲ್ಲೂ ಕೂಡ ಸಿದ್ದರಾಮಯ್ಯನವರು ಶಾಸಕರಾಗಿ, ಸಚಿವರಾಗಿ, ಉಪಮುಖ್ಯಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ ಅಥವಾ ಪಕ್ಷದ ಅಧ್ಯಕ್ಷರಾಗಿ ಅದರಲ್ಲಿ ಪ್ರಭಾವ ಬೀರಿದ್ದಾರೆ ಅನ್ನೋದಕ್ಕೆ ಒಂದೇ ಒಂದು ಅಕ್ಷರ ಸಾಕ್ಷಿ ಕೂಡ ಇಲ್ಲ ಅಂತಕ್ಕಂಥ ಅಷ್ಟೇ ಸತ್ಯವಾಗಿರ್ತಕ್ಕಂಥ ವಿಚಾರ. ಹಾಗಾಗಿ ಯಾರ ಮೇಲಾದ್ರೂ ಕ್ರಮ ಕೈಗೊಳ್ಳಬೇಕು ಅಂತಂದ್ರೆ ಯಾರು ತಪ್ಪು ಮಾಡಿದರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ತಪ್ಪೇ ಆಗಿದ್ರೆ ಅವತ್ತು ಮೂಡಾದಲ್ಲಿ ಕಮಿಷನರ್ ಯಾರಿದ್ರು, ಅವತ್ತು ಮೂಡಾದಲ್ಲಿ ಅಧ್ಯಕ್ಷರುಗಳು ಯಾರಿದ್ರು ಹಲವಾರು ವರ್ಷಗಳಿಂದ, ಅವತ್ತು ಆ ಖಾತೆಯ ಸಚಿವರು ಯಾರಾಗಿದ್ರು, ಅವತ್ತಿನ ಮುಖ್ಯಮಂತ್ರಿ ಯಾರಾಗಿದ್ರು, ಅವರುಗಳನ್ನ ಪ್ರಾಸಿಕ್ಯೂಟ್ ಮಾಡಕ್ಕೆ ಪರ್ಮಿಷನ್ ರಾಜ್ಯಪಾಲರ ಒಂದು ಪರವಾನಗಿ ಅವಶ್ಯಕತೆ ಇದ್ರೆ, ಒಪ್ಪಿಗೆ ಅಗತ್ಯ ಇದ್ರೆ ಅದಕ್ಕೆ ಕೊಡಬೇಕಾದ್ರೆ, ಸಂಬಂಧವೇ ಇಲ್ದಿದ್ದಂತ ಒಬ್ಬ ಮನುಷ್ಯ ಯಾರಿಗೋ ಒಬ್ಬ ಒಂದು ವೈಯಕ್ತಿಕ ಜೀವನದಲ್ಲಿ ಯಾರಿಗೋ ಒಬ್ಬರ ಪತಿಯಾಗಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಆ ಪತಿಯನ್ನ ಇವತ್ತು ಶಿಕ್ಷೆಗೊಳಪಡಿಸಬೇಕಾಗಿರ್ತಕ್ಕಂಥ ಒಂದು ಪ್ರಯತ್ನ ಏನಿದೆ, ಇದು ಧರ್ಮ ಯುದ್ಧವನ್ನ ನೇರವಾಗಿ ಯುದ್ಧ ಮಾಡಿ ಒಬ್ಬರನ್ನ ಸೋಲಿಸ್ಲಿಕ್ಕೆ ಆಗ್ಲಿಲ್ಲ ಅಂತಕ್ಕಂಥ ಹತಾಶೆಯಿಂದ ಮಾಡ್ತಾ ಇರ್ತಕ್ಕಂಥ ಒಂದು ಗೆರಿಲ್ಲಾ ಯುದ್ಧ ಅಂತ ಏನ್ ಕರೀತೀವಿ, ಇದು ಒಂದು ರೀತಿಯ ಗೆರಿಲ್ಲಾ ಯುದ್ಧ ಇವತ್ತು ನಡೀತಾ ಇರ್ತಕ್ಕಂಥದ್ದು. ಯಾವತ್ತಿದ್ರೂ ಕೂಡ ಒಂದು ನೇರವಾಗಿರ್ತಕ್ಕಂಥ ಯುದ್ಧ ನಡೀಬೇಕು. ಯಾಕೆ DK Shivakumar ಮತ್ತು ಸಿದ್ದರಾಮಯ್ಯ ಟಾರ್ಗೆಟ್ ಆಗ್ತಾ ಇದ್ದಾರೆ KARNATAKAದಲ್ಲಿ ಅಂತ ಹೇಳಿದ್ರೆ, ಹೆಚ್ಚು ಕಮ್ಮಿ ಬಹುತೇಕ ಒಂದೇ ರೀತಿಯಲ್ಲಿ ಇಬ್ರು ಕೂಡ ಟಾರ್ಗೆಟ್ ಆಗ್ತಾ ಇದ್ದಾರೆ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ, ಇವತ್ತು ನಡೀತಾ ಇರುವಂತಹ ಒಂದು ಕುರುಕ್ಷೇತ್ರದಲ್ಲಿ, ಇವತ್ತು ನಡೀತಾ ಇರುವಂತಹ ಧರ್ಮ ಯುದ್ಧದಲ್ಲಿ ಭೀಮಾರ್ಜುನರಾಗಿ ಹೋರಾಟ ಮಾಡ್ತಾ ಇರುವಂತಹ ಸಿದ್ದರಾಮಯ್ಯ ಮತ್ತು ಶಿವಕುಮಾರ್ ವಿರುದ್ಧ ಆ ಟಾರ್ಗೆಟ್ ಆಗದೆ ಹೋರಾಟ ನಡೀದೆ ಇನ್ನಿವರು ಯಾರ ವಿರುದ್ಧ ನಡೀಲಿಕ್ಕೆ ಸಾಧ್ಯ? ನಮ್ಮಂತ ನಕುಲ ಸಹೋದರ ವಿರುದ್ಧ ಮಾಡಕ್ ಸಾಧ್ಯನಾ? ಅಥವಾ ಧರ್ಮರಾಯರ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಭೀಮ ಅರ್ಜುನರ ಹತ್ರನೇ ಹೆಚ್ಚು ಕಳಗಾಗಿರ್ತಕ್ಕಂಥದ್ದು ಕುರುಕ್ಷೇತ್ರದಲ್ಲಿ ಮತ್ತು ಇಡೀ ಮಹಾಭಾರತದಲ್ಲಿ. ಇವರಿಬ್ಬರ ಪರಿಸ್ಥಿತಿಯ ಪಿತೂರಿಯಿಂದಾಗಿ ಇವರಿಬ್ಬರು ಕೂಡ ಇವತ್ತು ಆ ಪಾತ್ರಧಾರಿಗಳಾಗಿದ್ದಾರೆ. ಹಾಗಾಗಿ ಇವರ ಮೇಲೆ ಆ ಹೋರಾಟ ನಡೀತಾ ಇರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು ಏನೂ ಕೂಡ ಇಲ್ಲ. ಆದ್ರೆ ಅಂತಿಮವಾಗಿ ಮಹಾತ್ಮ ಗಾಂಧೀಜಿ ಒಂದು ಮಾತನ್ನು ಹೇಳ್ತಾರೆ, ಈ ರಾಜ್ಯದಲ್ಲಿರುವಂತಹ, ಈ ದೇಶದಲ್ಲಿರುವಂತಹ ಎಲ್ಲಾ ನ್ಯಾಯಾಲಯಗಳಿಗಿಂತ, ಅದು ಲೋವರ್ ಕೋರ್ಟ್ ಇರ್ಬೋದು, ಡಿಸ್ಟ್ರಿಕ್ಟ್ ಕೋರ್ಟ್ ಇರ್ಬೋದು, ಹೈಕೋರ್ಟ್ ಇರ್ಬೋದು, ಸುಪ್ರೀಂ ಕೋರ್ಟ್ ಇರ್ಬೋದು, ಈ ಎಲ್ಲ ನ್ಯಾಯಾಲಯಗಳಿಗಿಂತ ಮಿಗಿಲಾಗಿರ್ತಕ್ಕಂಥ ಒಂದು ನ್ಯಾಯಾಲಯ ಇದೆ, ಅದು ಆತ್ಮಸಾಕ್ಷಿಯ ನ್ಯಾಯಾಲಯ ಅಂತಕ್ಕಂಥ ಮಾತನ್ನು ಮಹಾತ್ಮ ಗಾಂಧೀಜಿ ಒಂದು ಮಾತನ್ನು ಹೇಳಿದ್ದಾರೆ. ಅದನ್ನು ಮೀರಿರ್ತಕ್ಕಂಥ ನ್ಯಾಯಾಲಯ ಪ್ರಪಂಚದಲ್ಲಿ ಬೇರೆ ಯಾವುದೂ ಇಲ್ಲ ಅಂತ. ಹಾಗಾಗಿ ಸಿದ್ದರಾಮಯ್ಯರ ಆತ್ಮಸಾಕ್ಷಿಯೂ ಪರಿಶುದ್ಧವಾಗಿದೆ, ನಮ್ಮಗಳ ಆತ್ಮಸಾಕ್ಷಿಯು ಪರಿಶುದ್ಧವಾಗಿದೆ. ನಾವು ಸಿದ್ದರಾಮಯ್ಯನವರ ಬೆಂಬಲಕ್ಕೆ ಕಳೆದ 4-5 ದಶಕಗಳಿಂದ ಹಿಂದಿನಿಂದ ಅವರೊಟ್ಟಿಗೆ ನಿಲ್ಲಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಅಂತ ಹೇಳಿದ್ರೆ, ಇವ ಒಬ್ಬ ಸರಳ, ಸಜ್ಜನ, ನೇರ, ಪ್ರಾಮಾಣಿಕ ಮತ್ತು ಇವರ ಕೈಯಲ್ಲಿ ರಾಜ್ಯ ಸುರಕ್ಷಿತವಾಗಿರ್ತದೆ ಅನ್ನೋ ಕಾರಣಕ್ಕೆ ನಾವು ಸಿದ್ದರಾಮಯ್ಯನೊಟ್ಟಿಗೆ ನಿಂತಿದ್ದೇ ಹೊರತಾಗಿ ಅವರಿಂದ ರಾಜಕೀಯ ಲಾಭ ಆಗ್ತದೆ ಅನ್ನೋ ಕಾರಣಕ್ಕಾಗಿ ಬಹುತೇಕ ಅವರಿಂದ ಏನೂ ರಾಜಕೀಯ ಲಾಭವನ್ನು ಪಡೆದೇ ಇರತಕ್ಕಂಥವ್ರ ಪೈಕಿನಲ್ಲಿ ನಾನು ಕೂಡ ಒಬ್ಬ. ಆದ್ರೆ ಅದರ ಯಾವ ಲೆಕ್ಕಾಚಾರದ ಆದ ಮೇಲೆ ಕೊಡುವುದು ಕೊಡೋದ್ರ ಮೇಲೆ ನನಗೇನ್ ಲಾಭ ಆದೀತು ಅನ್ನೋ ಕಾರಣಕ್ಕೆ ಯಾವತ್ತೂ ನಾನು ಆ ರಾಜಕಾರಣವನ್ನು ಮಾಡಿಲ್ಲ. ಸಿದ್ದರಾಮಯ್ಯನಿಂದ ಅಂತೂ ಅದು ನಿರೀಕ್ಷೆ ಮಾಡಕ್ಕೆ ನಾನು ಯಾವತ್ತೂ ಕೂಡ ಪ್ರಯತ್ನ ಪಟ್ಟಿಲ್ಲ. ನಮ್ಮ ಸ್ನೇಹ ಅಂತದವರಿಗೆ. ಸಿದ್ದರಾಮಯ್ಯ ಸಾಂಸ್ಕೃತಿಕವಾಗಿ KARNATAKAವನ್ನು ಉಳಿಸಬಲ್ಲರು ಅನ್ನೋದಕ್ಕೋಸ್ಕರ, ಸಿದ್ದರಾಮಯ್ಯ ಈ ರಾಜ್ಯದ ರಾಷ್ಟ್ರದ ಆಸ್ತಿಯನ್ನು ಉಳಿಸಬಲ್ಲರು ಅನ್ನೋ ಕಾರಣಕ್ಕೋಸ್ಕರ ನಾವೆಲ್ಲ ನಮ್ಮಂತ ಅನೇಕ ಜನ ಅವರೊಟ್ಟಿಗೆ ನಿಂತಿರ್ತಕ್ಕಂಥ ನಿಕೇತ್ ರಾಜ್ ಒಂದು ಘಟನೆಯನ್ನ ಈಗಾಗಲೇ ತಮ್ಮ ಮುಂದೆ ಹೇಳಿದ್ರು. ಹೌದು, ನಾನು ಚಾಮುಂಡೇಶ್ವರಿ ಚುನಾವಣೆ ಸಂದರ್ಭದಲ್ಲಿ ನಾನು ಒಂದು 15-20 ದಿವಸ mysuru ಇನಲ್ಲಿದ್ದೆ. ನಮಗೂ ಕೆಲವು ಜವಾಬ್ದಾರಿಗಳನ್ನು ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಆರಂಭದ ಹಂತದಲ್ಲಿ ಸಿದ್ದರಾಮಯ್ಯನವರಿಗೆ ಹಣಕಾಸಿನ ಕೊರತೆ ಇದ್ದಿದ್ದು ಹೌದು, ಬಹಳ ಕಷ್ಟಪಡ್ತಾ ಇದ್ದಿದ್ದು ಹೌದು. ಆ ಸಂದರ್ಭದಲ್ಲಿ ಒಂದು ದಿವಸ ನನ್ನ ಸ್ನೇಹಿತರು ಅವರೊಬ್ರು ಇಲ್ಲ, ಇನ್ನೊಬ್ರು ಬೇರೆ ಕಡೆ ಇದ್ದಾರೆ, ದೊಡ್ಡವರು ಎಲ್ಲರೂ ಕೂಡ ಹೆಸರು ಬೇಕಾಗಿಲ್ಲ, ಅವ್ರು ನನ್ನೊಟ್ಟಿಗೆ ಬಂದಿದ್ದು ಹೌದು. ನಾನು ಸಿದ್ದರಾಮಯ್ಯನವರ ನಡುರಾತ್ರಿ ನಂತರ ಅವರ ಬಗ್ಗೆ ಹೇಳಿದ್ದು ಹೌದು. ಅಷ್ಟೊತ್ತಿಗಾಗಲೇ ಸಿದ್ದರಾಮಯ್ಯನವರಿಗೆ ಚುನಾವಣೆಯನ್ನು ನಡೆಸಲಿಕ್ಕೆ ಬೇಕಾಗಿರೋಷ್ಟು ಸಂಪನ್ಮೂಲ ಬೇರೆ ಬೇರೆ ಇವ್ರು ಹೇಳಿದಂತ ಎಲ್ಲಾ ಮೂಲಗಳಿಂದ ಬಂದಿತ್ತು. ಬಹಳ ಸೌಮ್ಯಾಗಿ, ಜೋರಾಗಿ ಏನ್ ಹೇಳಲಿಲ್ಲ ನನಗೆ, ಬಹಳ ಸೌಮ್ಯಾಗಿ ನನ್ನ ಕರೆದು, ಶಂಕರ್, ನನಗೆ ಚುನಾವಣೆ ನಡೆಸಲಿಕ್ಕೆ ಎಷ್ಟು ಬೇಕೋ ಅಷ್ಟು ಹಣ ಈಗ ಬಂದ್ಬಿಟ್ಟಿದೆ, ನನಗೆ ಅದು ನಮ್ಮ ಪಾರ್ಟಿಗೆ ಬಂದ್ಬಿಟ್ಟಿದೆ, ಅವರೆಲ್ಲ ನಡೆಸ್ತಾ ಇದ್ದಾರೆ, ನಾನು ವಿಚಾರಿಸದೇ ಇಲ್ಲ, ಸಾಕು ಅಂತ ಕಾಣ್ತದೆ, ಅದು ಬೇಡ, ಅವ್ರಿಗೆ ಹೇಳ್ಬಿಡಿ, ಬಹಳ ಒಳ್ಳೆಯವರು ಅವರಿಬ್ರು, ನನಗೆ ಗೊತ್ತವರು, ನಿಮ್ಮ ಸ್ನೇಹಿತರು ಮತ್ತೆ ಬೇರೆ ಬೇರೆ ಎಲ್ಲ ಹೇಳಿದ್ರು, ಓಕೆ, ಬಹಳ ಇನ್ನೇನಾದ್ರು ವಿವರ ಕೊಟ್ಟರೆ ಯಾರೋ ಅಂತ ಗೊತ್ತಾಗ್ಬಿಡ್ತದೆ ನಿಮ್ಗೆ, ಹಾಗಾಗಿ ಬೇಡ ಅಂತ ಹೇಳಿ ಹೇಳಿದ್ರು. ಅವಶ್ಯಕತೆ ಬಿದ್ದಾಗ ನಾನೇ ಕೇಳ್ತೀನಿ ಅಂತೇಳಿ. ಆಗ ಇಬ್ರು ಕೂಡ ಸಿದ್ದರಾಮಯ್ಯ ಮನೆಯಿಂದ ಯೂನಿವರ್ಸಿಟಿ ಹತ್ರ ಬಂದು mysuru ಇಗೆ ಬಂದಿದ್ರು ಅವರಿಬ್ರು. ಯೂನಿವರ್ಸಿಟಿ ಕ್ಯಾಂಪಸ್ ಒಳಗೆ ಕಾರ್ ನಿಂತ್ಕೊಂಡು ಕಾಯ್ತಾ ಇದ್ರು. ರಾತ್ರಿ 1:30-2 ಗಂಟೆ ಆಗಿತ್ತು. ನಾನು ವಾಪಸ್ ಹೋಗಿ ಅವ್ರಿಗೆ ಹೇಳಿದೆ, ಅವ್ರೇನ್ ಬಂದು ಸಿದ್ದರಾಮಯ್ಯನ ಭೇಟಿ ಮಾಡ್ಲಿ, ನಾನೇ ಬೇಡ ಅಂತ ಹೇಳಿದೆ. ಯಾಕೆಂದ್ರೆ ಅವ್ರು ಬೇರೆ ಪಾರ್ಟಿನಲ್ಲಿ ಬೇರೆ ಇದಕ್ಕೆ ಸೇರಿದಂಥವ್ರು, ಬೇಡ ಅಂತ ಹೇಳಿದ್ರು. ಹಾಗಾಗಿ ನಾನು ವಾಪಸ್ ಹೋಗಿ ಹೇಳಿದೆ. ಇಬ್ರು ಆಶ್ಚರ್ಯಪಟ್ರು. ಫಸ್ಟ್ ಟೈಮ್ ನಮ್ಮ ಜೀವನದಲ್ಲಿ ರಾಜಕಾರಣಿಗಳು ದುಡ್ಡು ಬೇಡ ಅಂತ ಹೇಳಿದ್ನ ಫಸ್ಟ್ ಟೈಮ್ ನಾವು ಅನುಭವಿಸ್ತಾ ಇದ್ದಂತ ಕಾಣ್ತದೆ ಅಂತ.
ಹಾಗಾಗಿ ಸಿದ್ದರಾಮಯ್ಯನ ಕೈಲಿ ಈ ದೇಶದ ಬೊಕ್ಕಸ ಕ್ಷೇಮವಾಗಿರ್ತದೆ ಅನ್ನೋ ಕಾರಣಕ್ಕೆ ನಾವೆಲ್ಲ ಸಿದ್ದರಾಮಯ್ಯನ ಜೊತೆ ಇರತಕ್ಕಂಥದ್ದು, ಬೇರೆ ಕಾರಣಕ್ಕೋಸ್ಕರ ಏನಲ್ಲ. ಹಾಗಾಗಿ ಸಿದ್ದರಾಮಯ್ಯನವರು ನಿಷ್ಠುರವಾದಿ. ಸಿದ್ದರಾಮಯ್ಯನವರು ಅನೇಕ ನಿರ್ಧಾರಗಳನ್ನ, ರಾಜಕೀಯ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ. ಕೆಲವು ಸರಿ ಇರ್ಬೋದು, ಕೆಲವು ತಪ್ಪಿರ್ಬೋದು, ಅದನ್ನ ಅನೇಕ ಅಭಿಪ್ರಾಯ ಭೇದಗಳು ಮತ್ತೊಂದು ಎಲ್ಲವೂ ಬಂದಿದ್ದಾವೆ. ಆ ಎಲ್ಲ ಸಂದರ್ಭದಲ್ಲೂ ಹೆಚ್ಚು ಕಮ್ಮಿ ನಾನು ಮಧ್ಯದಲ್ಲಿ ಇದ್ದೇ ಇರ್ತಾ ಇದ್ದೆ. ರಾಜಿ ಮಾಡುವಂತ ಸಂದರ್ಭದಲ್ಲಿ ಅದು ನಮ್ಗೆ ಅದೊಂದು ಯಾಕೋ ನಮ್ ಜಾತ್ರೆನೇ ಆ ತರ ಇರಬೇಕು ಅಂತ ಕಾಣ್ತದೆ. ಜಗಳಾಡೋರ್ನೆಲ್ಲ ರಾಜಿ ಮಾಡ್ತಕ್ಕಂಥದ್ದೇ ಉದ್ದಕ್ಕೂ ನಮ್ಮ ಕೆಲಸ, ಅದನ್ನೇ ಉದ್ದಕ್ಕೂ ಕೂಡ ಮಾಡ್ಕೊಂಡು ಬಂದ್ವಿ. ಈಗಲೂ ಕೂಡ ಆ ಕೆಲಸ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಡೀತಲೇ ಇರ್ತದೆ. ಹಾಗಾಗಿ ಈ ರೀತಿಯ ಒಂದು ರಾಜಕಾರಣವನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ, ನಿಷ್ಠುರವಾದಂತಹ ನಿರ್ಧಾರ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಕೆಲವೊಂದು ಸರ್ತಿ ಪರವಾಗಿರೋರು ವಿರುದ್ಧ ಆಗ್ತಾರೆ, ವಿರುದ್ಧವಾಗಿರೋ ಪರ ಆಗ್ತಕ್ಕಂಥ ಸಹಜನೇ ಕೂಡ. ಆದ್ರೆ ಈ ರೀತಿಯ ಒಂದು ಪರೀಕ್ಷೆ ಎದುರಾಗುವಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯ ತಾನು ಸಹಿ ಹಾಕಿ ಯಾವ್ದಾದ್ರು ಒಂದು ತಪ್ಪು ಮಾಡಿದ್ರೆ ಆ ತಪ್ಪನ್ನ ಎತ್ತಿ ತೋರಿಸ್ಬೇಕಾಗಿರ್ತಕ್ಕಂಥದ್ದು ಖಂಡಿತವಾಗಿ ಕೂಡ ವಿರೋಧ ಪಕ್ಷದವರು ಮಾಡ್ಲೇಬೇಕಾಗಿರ್ತಕ್ಕಂಥ ಕೆಲಸ. ಅದು ಸಿದ್ದರಾಮಯ್ಯನವರು ವಿನಾಯಿತಿ ಕೊಡಿ, ಜಾತಿ ಕಾರಣಕ್ಕೆ, ಮತ್ತೊಂದು ಕಾರಣಕ್ಕೆ, ಸಮುದಾಯದ ಕಾರಣಕ್ಕೆ ಅಂತ ಕೇಳೋಂಥದ್ದಲ್ಲ, ಅವ್ರು ಬೇಡ ಅಂತಲೇ ಹೇಳ್ತಕ್ಕಂಥದ್ದು. ಆ ದೃಷ್ಟಿಯಿಂದ ಇವತ್ತೇನ್ ಟಾರ್ಗೆಟ್ ಮಾಡ್ತಾ ಇದ್ದಾರಲ್ಲ, ನಾನು ಆಗ್ಲೇ ಹೇಳಿದೆ, ಈ ಕಳೆದ 10 ವರ್ಷಗಳಿಂದ ರಾಜಕಾರಣ ಭಾರತ ದೇಶದಲ್ಲಿ ಬದಲಾವಣೆ ಆಗಿದೆ ಅಂತ. ಯಾವ ರೀತಿ ಬದಲಾವಣೆ? ಸಾಮಾನ್ಯ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನು ಅಂದ್ರೆ ಚುನಾವಣೆ ನಡೀತವೆ, ಒಂದು ಪಕ್ಷ ಗೆಲ್ತದೆ, ಮತ್ತೊಂದು ಪಕ್ಷ ಸೋಲ್ತದೆ, ಅಥವಾ ಹಲವು ಪಕ್ಷಗಳು ಸೇರಿ ಒಂದು ಸರ್ಕಾರವನ್ನು ಮಾಡ್ತಾರೆ. ಆದ್ರೆ ಚುನಾವಣೆ ಮುಖಾಂತರನೇ ಸರ್ಕಾರಗಳ ರಚನೆ ಆಗ್ತವೆ. ಆದ್ರೆ ಕಳೆದ 10 ವರ್ಷಗಳಿಂದ ಈಚೆಗೆ ನಡೆದಂತ ಒಂದು ಬೆಳವಣಿಗೆ ಏನಂದ್ರೆ ವಿನ್ನಿಂಗ್ ಮೆಜಾರಿಟಿ ಅಲ್ಲ, ಮ್ಯಾನುಫ್ಯಾಕ್ಚರಿಂಗ್ ಮೆಜಾರಿಟಿ. ಮ್ಯಾನುಫ್ಯಾಕ್ಚರಿಂಗ್ ಮೆಜಾರಿಟಿ ಅಂದ್ರೆ ಹೇಗೆ, ಚುನಾವಣೆಯಲ್ಲಿ ಗೆಲ್ಲದೆ ಹೋದರೂ ಕೂಡ ಸರ್ಕಾರವನ್ನ ರಚನೆ ಮಾಡ್ತಕ್ಕಂಥದ್ದು. ಇದ್ರಲ್ಲಿ ಅವರು ಯಶಸ್ವಿ ಆದರು. ಈಗಿರ್ತಕ್ಕಂಥ NDA ಗೋವಾದಲ್ಲಿ ಯಶಸ್ವಿ ಆದ್ರು, ಮಹಾರಾಷ್ಟ್ರದಲ್ಲಿ ಯಶಸ್ವಿ ಆದ್ರು, ಮಧ್ಯಪ್ರದೇಶದಲ್ಲಿ ಯಶಸ್ವಿ ಆದ್ರು, ಮಣಿಪುರ ಮತ್ತಿತರ ಅರುಣಾಚಲದಲ್ಲಿ, ಮಣಿಪುರದಲ್ಲಿ ಮತ್ತೆ ಅನೇಕ ಕಡೆ ಅವರು ಯಶಸ್ವಿ ಆದ್ರು. ಅದೇ ಒಂದು ಪ್ರಯೋಗವನ್ನು ಬಹಳ KARNATAKAದಲ್ಲಿ ಮಾಡಿಯೂ ಕೂಡ ಯಶಸ್ವಿ ಆದ್ರು, ಇಲ್ಲ ಅಂತಿಲ್ಲ, ಕಳೆದ 2 ಬಾರಿ ಯಶಸ್ವಿ ಆದ್ರು. ಬಿಜೆಪಿ ಯಾವ್ಯಾವಾಗ KARNATAKAದಲ್ಲಿ ಸರ್ಕಾರ ಮಾಡಿದೆ ಯಾವತ್ತೂ ಕೂಡ ಬಹುಮತ ತೆಗೆದುಕೊಂಡು ಅಧಿಕಾರಕ್ಕೆ ಬಂದಿಲ್ಲ. ಅವರು ಮೆಜಾರಿಟಿಯನ್ನ ಮ್ಯಾನುಫ್ಯಾಕ್ಚರೇ ಮಾಡಿರ್ತಕ್ಕಂಥದ್ದು. 4 ಸರ್ತಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ್ರು ಅಂತ ಹೇಳ್ತಾರೆ, 4 ಸರ್ತಿನೂ ಕೂಡ ಬಹುಮತ ಇಲ್ದೇನೆ ಮುಖ್ಯಮಂತ್ರಿ ಆಗಿದ್ದು. ಕುಮಾರಸ್ವಾಮಿ 2 ಸರ್ತಿ ಆದ್ರು ಅಂತ ಬಹಳ ದೊಡ್ಡದಾಗಿ ಹೇಳ್ತಾರೆ, ಅವರು 2 ಸರ್ತಿನೂ ಬಹುಮತ ಇಲ್ದೇನೆ ಮುಖ್ಯಮಂತ್ರಿ ಆಗಿರ್ತಕ್ಕಂಥದ್ದು. ಸಿದ್ದರಾಮಯ್ಯ ಮಾತ್ರ 2 ಬಾರಿ ಸ್ಪಷ್ಟ ಬಹುಮತದೊಂದಿಗೆ ಮುಖ್ಯಮಂತ್ರಿ ಆಗಿರ್ತಕ್ಕಂಥದ್ದು ಸನ್ಮಾನ್ಯ ಸಿದ್ದರಾಮಯ್ಯ. KARNATAKA ಕಂಡಂತ ಅತ್ಯಂತ ದೊಡ್ಡ ಜನನಾಯಕರಾದಂತ ಅವನನ್ನ ಕೊಟ್ಟಂತ mysuru ಜಿಲ್ಲೆಯ ಡಿ ದೇವರಾಜ ಅರಸು 5 ವರ್ಷ ಸಂಪೂರ್ಣ ಸರ್ಕಾರವನ್ನು ನಡೆಸಿದ ನಂತರ ಮತ್ತೆ 5 ವರ್ಷದ ಆಡಳಿತವನ್ನು ಪೂರೈಸಿದವರು ಯಾರಾದ್ರೂ ಅದೇ mysuru ಜಿಲ್ಲೆಯ ಸಿದ್ದರಾಮಯ್ಯನವರು 5 ವರ್ಷವನ್ನ ಪೂರೈಸಲಿಕ್ಕೆ ಸಾಧ್ಯ ಆಗಿದೆ. ಎಲ್ಲರ ವಿಶ್ವಾಸವನ್ನು ತೆಗೆದುಕೊಂಡೇ ಆ ಕೆಲಸವನ್ನ ಅವ್ರು ಮಾಡ್ತಕ್ಕಂತ ಕೆಲಸವನ್ನು ಮಾಡಿದ್ರು. ಹಾಗಾಗಿ ಕಳೆದ ಮೊನ್ನೆ ಚುನಾವಣೆಯಲ್ಲಿ ಬಹಳ ದೊಡ್ಡ ಪ್ರಯತ್ನವನ್ನು ಮಾಡಿದ್ರು. ಅಂತ್ಯಂತ ಪ್ರಯತ್ನವನ್ನು ಏನ್ ಮಾಡಲಿಲ್ಲ. ಸ್ವತಃ ಪ್ರಧಾನಮಂತ್ರಿಗಳೇ ಬಹುತೇಕ ಎಲ್ಲ ಜಿಲ್ಲೆಗಳಿಗೆ ಬಂದ್ರು. ಅಮಿತ್ ಶಾ ಅವರು ಬಹಳಷ್ಟು ಗೃಹ ಮಂತ್ರಿಗಳು ಬಹಳಷ್ಟು ರಾಜ್ಯಗಳ ಜಿಲ್ಲೆಗಳಿಗೆ ಬಂದ್ರು, ಬಹಳಷ್ಟು ಪ್ರಚಾರಗಳನ್ನು ಮಾಡಿದ್ರು, ಸಾಕಷ್ಟು ಸಂಪನ್ಮೂಲಗಳನ್ನು ಕೂಡ ಬಳಸಿದ್ರು, ಎಲ್ಲಾ ರೀತಿಯ ಹೋರಾಟವನ್ನು ಮಾಡಿದ್ರು. ಆದ್ರೆ KARNATAKA ಜನ ಬದಲಾವಣೆಯನ್ನು ಬಯಸಿದ್ರು. ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ನೇತೃತ್ವದ ಒಂದು ಹೋರಾಟಕ್ಕೆ 136 ಸೀಟುಗಳನ್ನು KARNATAKAದಲ್ಲಿ ಕೊಟ್ಟು ಇವತ್ತು ಬಹುಮತದ ಸರ್ಕಾರವನ್ನು ಸಿದ್ದರಾಮಯ್ಯನವರು ರಚನೆ ಮಾಡಿದ್ದಾರೆ. ಸಿದ್ದರಾಮಯ್ಯನವರೇ ಮತ್ತೆ ಯಾಕೆ ಮುಖ್ಯಮಂತ್ರಿ ಆದರು ಅಂತ ಹೇಳಿದ್ರೆ, ಶಾಸಕರವರಾಗಬೇಕು ಅಂತ ಬಯಸಿದ್ರು, ಜನ ಅವರಾಗಬೇಕು ಅಂತ ಹೇಳಿ ಬಯಸಿದ್ರು, ಮತ್ತು ಪಕ್ಷದ ಹೈಕಮಾಂಡ್ ಕೂಡ ಅವರಾದ್ರೆ ಹೆಚ್ಚು ಸಮರ್ಥವಾದಂತ ಆಡಳಿತ ಕೊಡ್ತಾರೆ ಅನ್ನೋ ಕಾರಣಕ್ಕೆ ಅವರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಿದ್ರು. ಅದಾದ ನಂತರ ಏನಾದ್ರೂ ಮಾಡಿ ಇದನ್ನ ಡಿಸ್ಟೆಬಿಲೈಸ್ ಮಾಡಬೇಕು ಅನ್ನೋ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಉದಾಹರಣೆ ಏನು ಅಂತ ಹೇಳಿದ್ರೆ, ಈ ಸರ್ಕಾರ ಅವಧಿ ಪೂರೈಸೋದಿಲ್ಲ ಅಂತ ರಾಷ್ಟ್ರದ ದೊಡ್ಡ ದೊಡ್ಡ ನಾಯಕರು, ಬಿಜೆಪಿ ನಾಯಕರು ಹೇಳ್ತಾರೆ, ಜನತಾದಳದ ನಾಯಕರುಗಳು ಕೂಡ ಹೇಳ್ತಾರೆ. ಈ ಸರ್ಕಾರ ಪಾದಯಾತ್ರೆ ಮುಗಿಯೋದ್ರೊಳಗೆ ಬಿದ್ದು ಹೋಗ್ತದೆ ಅನ್ನೋ ಮಾತನ್ನು ಕೂಡ ಅವುಗಳೆಲ್ಲ ಹೇಳ್ತಾರೆ. ಮತ್ತು ಸಿದ್ದರಾಮಯ್ಯನವರು ರಾಜೀನಾಮೆ ಪಡೆದೇ ತೀರ್ತೇವೆ ನಾವು ಅಂತಕ್ಕಂಥ ಮಾತನ್ನು ಅವರು ಕೂಡ ಎಲ್ಲರೂ ಕೂಡ ಹೇಳ್ತಾರೆ. ಇದರ ಅವರ ಉದ್ದೇಶ ಏನು ಅಂತ ಹೇಳಿದ್ರೆ, ಮೈಸೂರಿನಲ್ಲಿ ಆಕಸ್ಮಿಕವಾಗಿ ಮೋಡದಲ್ಲಿ ಆಗಿರ್ಬೋದಾದಂತ ಕಾನೂನು ಬಾಹಿರವಾದಂತ ಕೆಲಸವನ್ನ ಸರಿ ಮಾಡಿ ನ್ಯಾಯ ದೊರಕಿಸ್ಕೊಡ್ತಕ್ಕಂಥದ್ದು ಕೆಲಸ ಅಲ್ಲ. ಏನಾದ್ರೂ ಒಂದು ಮಾಡಿ ಯಾವ್ದಾದ್ರು ರೂಪದಲ್ಲಿ ಸಿದ್ದರಾಮಯ್ಯನವರು ಇಳಿಸ್ಬೇಕು ಅನ್ನೋದು ಒಂದು ಪ್ರಯತ್ನಕ್ಕೆ ಒಂದು ಅಂಶದ ಕಾರ್ಯಕ್ರಮವನ್ನು ಅವರು ಇಟ್ಕೊಂಡಿದ್ದಾರೆ ಅನ್ನೋದು ಇದರಲ್ಲಿ ಸ್ಪಷ್ಟವಾಗಿರ್ತಕ್ಕಂಥ ವಿಚಾರ. ಆದ್ರೆ ಒಂದು ಮಾತನ್ನು ನಾವು ತಿಳ್ಕೊಳ್ಬೇಕು. ಸಾಮಾನ್ಯವಾಗಿ ರಾಜಕಾರಣದಲ್ಲಿ ಎದುರಾಳಿಗಳು ಇರಬೇಕು, ಅವರು ಟೀಕೆಯನ್ನು ಮಾಡಬೇಕು, ವಿಮರ್ಶೆಯನ್ನು ಮಾಡಬೇಕು, ವಾದ ಪ್ರತಿವಾದಗಳು ನಡಿಬೇಕು. ಅವೆಲ್ಲವೂ ಕೂಡ ಒಂದು ಆಧಾರದ ಮೇಲೆ, ಸಾಕ್ಷಿಗಳ ಮೇಲೆ ನಡಿಬೇಕಾಗಿರ್ತಕ್ಕಂಥ ಈ ರೀತಿ ನಡೀತಕ್ಕಂಥದ್ದಲ್ಲ. ಅಂದ್ರೆ ಇವ್ರು ಏನ್ ತಿಳ್ಕೊಂಡಿದಾರಲ್ಲ, ನಮ್ಮ 136 ಶಾಸಕರಲ್ಲಿ ಯಾರಾದ್ರೂ ಒಬ್ಬನ್ನಾದ್ರೂ ಕೂಡ ಕದಲಿಸಬಹುದು ಅಂತ ಹೇಳಿದ್ರೆ ಅದವರ ಭ್ರಮೆ, ಅದು ಸಾಧ್ಯ ಇಲ್ಲದೆ ಇರತಕ್ಕಂಥ ವಿಚಾರ. ಪಕ್ಷದೊಳಗೆ ಏನಾದ್ರೂ ಭಿನ್ನಾಭಿಪ್ರಾಯ ಬರ್ಬೋದು, ಹಿಂದೆಲ್ಲ ಜನತಾ ಪರಿವಾರ ಬಹಳ ಪ್ರಸಿದ್ಧಿಯಾಗಿತ್ತು ಭಿನ್ನಾಭಿಪ್ರಾಯಗಳಿಗೆ, ಒಡಕಿಗೆ, ಇದಕ್ಕೆಲ್ಲ. ಆ ರೀತಿ ಮತ್ತೇನಾದ್ರೂ ಆಗ್ಬೋದು ಅಂದ್ರೆ ಅದು ಕೂಡ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲದೆ ಇರತಕ್ಕಂಥ ಕೆಲಸ. ಡಿ.ಕೆ. ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯ ಅವರು ಕಳೆದ ಒಂದು 13-14 ತಿಂಗಳುಗಳ ಸರ್ಕಾರ ನಡೆಯುವಂತಹ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಯಾಗಿ ಯಾವ ರೀತಿ ಹೊಂದಾಣಿಕೆಯಿಂದ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ನಾವು ನೀವು ಎಲ್ಲರೂ ಕೂಡ ಗಮನಿಸಿರ್ತಕ್ಕಂಥ ವಿಚಾರವೇ. ಅದು ಸಾಧ್ಯ ಇದ್ದಿರತಕ್ಕಂಥ ಮಾತು. ಇವೆಲ್ಲವೂ ಆದ ನಂತರ ಕೊನೆಯದಾಗಿ ಒಂದು ಅಸ್ತ್ರವನ್ನು ಏನ್ ಪ್ರಯೋಗ ಮಾಡಿದ್ರು, ಜಾತ್ಯತೀತ ಅಂತ ಹೆಸರಿಟ್ಟುಕೊಂಡಿದ್ರು ಕೂಡ ಬಿಜೆಪಿಯವರೊಟ್ಟಿಗೆ ಸೇರಿ ಪಾರ್ಲಿಮೆಂಟ್ ಚುನಾವಣೆ ಒಟ್ಟಾಗಿ ಸ್ಪರ್ಧೆ ಮಾಡಿ ಹಾಗೂ ಹೀಗೋ ಅವರು ಕೆಲವರು ಪಾರ್ಲಿಮೆಂಟಿಗೆ ಹೋಗ್ಲಿಕ್ಕೆ ಅವಕಾಶವನ್ನು ಮಾಡಿಕೊಂಡು ಅದರಲ್ಲಿ ಕೆಲವರು ಕೇಂದ್ರದ ಸಚಿವರು ಕೂಡ ಆಗಿದ್ದಾರೆ. ಅದಿಲ್ಲ ಅಂತ ಜನ ತೀರ್ಕೊಟ್ಟಿರ್ತಕ್ಕಂಥ ತೀರ್ಪು. ಅವ್ರಿಗೆ 19 ಬಂತು, ಕಾಂಗ್ರೆಸ್ಸಿಗೆ 9 ಮಾತ್ರ ಬಂತು ಅಂತ ಅನೇಕ ಜನ ಹೇಳ್ತಾರೆ. ಆ KARNATAKAದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಚಲಾವಣೆ ಆದಂತ ಓಟಿನಲ್ಲಿ 45.6% ಕಾಂಗ್ರೆಸ್ಸಿಗೆ ಓಟ್ಗಳು ಬಂದಿದ್ದಾವೆ. 45.6% 100 ಜನ ಓಟ್ ಹಾಕಿದ್ರೆ 45.6 ನಮಗೆ ಬಂದಿದೆ. 46.1% ಬಿಜೆಪಿ ಅವರಿಗೆ ಬಂದಿದೆ. ನಮಗೂ ಅವರಿಗೂ ಅರ್ಧ ಪರ್ಸೆಂಟ್ ಓಟಿನ ವ್ಯತ್ಯಾಸ ಬಿಟ್ರೆ ಬೇರೆ ವ್ಯತ್ಯಾಸ ಇಲ್ಲ. ಸೀಟಲ್ಲಿ ವ್ಯತ್ಯಾಸ ಆಗ್ಲಿಕ್ಕೆ ಕಾರಣ ನಮ್ದು ಬೀದರಿಂದ ಹಿಡಿದು ಮಂಗಳೂರುವರೆಗೆ ನಾವು ಸ್ಪರ್ಧೆ ಮಾಡ್ತೇವೆ, ಅವ್ರು ಆಯ್ದಂತ ಕೆಲವು ಕ್ಷೇತ್ರಗಳಲ್ಲಿ ಮಾತ್ರ ಸ್ಪರ್ಧೆ ಮಾಡ್ತಾರೆ. ಆ ಕಾರಣಕ್ಕೋಸ್ಕರ ಸೀಟುಗಳಲ್ಲಿ ವ್ಯತ್ಯಾಸ ಆಗಿದೆ. ಮತ್ತೆ ಅವರೊಂದು ಹೊಂದಾಣಿಕೆ ಮಾಡಿಕೊಂಡಂತ ಕಾರಣಕ್ಕೋಸ್ಕರ ಒಂದು ಅಂಶದ ಕಾರ್ಯಕ್ರಮವನ್ನು ಇಟ್ಟುಕೊಂಡು ಅವರು ಹೊಂದಾಣಿಕೆ ಮಾಡಿಕೊಂಡಂತ ಕಾರಣಕ್ಕೆ ನಾನಾ ಕಾರಣಗಳಿಗೋಸ್ಕರ ನಮ್ಮ ಹಳೆ mysuru ಭಾಗದಲ್ಲಿ ಕೆಲವು ಸೀಟ್ಗಳು ನಾವು ಗೆಲ್ಲಬಹುದಾಗಿದ್ದ ಇನ್ನೊಂದು 5-6 ಸೀಟ್ಗಳನ್ನ ನಾವು ಸೋಲುವಂತ ಒಂದು ಸ್ಥಿತಿ ನಿರ್ಮಾಣ ಆಯಿತು. ಕೆಲವು ನಮ್ದು ಸ್ವಯಂಕೃತ ಅಪರಾಧ ಇದೆ, ಇನ್ನು ಕೆಲವು ನಮ್ಮ ಕೈ ಮೀರಿದಂತ ಕೆಲಸಗಳು ಕೂಡ ಇದ್ದಾವೆ. ಆದ್ರೆ ಓಟು ಗಳಿಕೆಯಲ್ಲಿ ಯಾವುದಾಗಿ ಬಿಜೆಪಿಯವರಿಗೆ 2019ರಲ್ಲಿ 51% ಓಟು ಬಂದಿತ್ತು ಪಾರ್ಲಿಮೆಂಟ್ ಅಲ್ಲಿ, 51.4 ಓಟ್ ಬಂದಿತ್ತು, ಅವರು 46 ಕೇಳಿದ್ರು. ನಮಗೆ 31% ಬಂದಿತ್ತು 2019ರಲ್ಲಿ, ನಾವು 31ರಿಂದ 45.6ಕ್ಕೆ 14% ಓಟ್ ಜಾಸ್ತಿ ಹೋಗಿದ್ದು. ಅದು ಸಿದ್ದರಾಮಯ್ಯ ಮುಖ್ಯಮಂತ್ರಿ, DK Shivakumar KPCC ಅಧ್ಯಕ್ಷ, ಇವರ ಮತ್ತು ಖರ್ಗೆ ಅವರು AICC ಅಧ್ಯಕ್ಷರು, ಇವರ ನೇತೃತ್ವದಲ್ಲಿ ಬಂದಿರತಕ್ಕಂಥ ಓಟುಗಳು. ಹಾಗಾಗಿ ಕಾಂಗ್ರೆಸ್ನ ಜನಪ್ರಿಯತೆ ಕಮ್ಮಿ ಆಯ್ತು ಅಂತಲಾಗ್ಲಿ, ಸಿದ್ದರಾಮಯ್ಯನವರ ಪ್ರಭಾವ ಅಥವಾ DK Shivakumar ಅವರ ಪ್ರಭಾವ ಕಡಿಮೆ ಆಯ್ತು ಅಂತಕ್ಕಾಗ್ಲಿ ಯಾವುದೇ ರೀತಿಯ ಉದಾಹರಣೆಗಳು ಕೂಡ ಅದರಲ್ಲಿ ಸಾಕ್ಷಿಗಳೇ ಇಲ್ಲ. ಇವೆಲ್ಲವನ್ನು ಮನಗಂಡಂತ ಅವ್ರಿಗೆ ಈಗೇನಾಗಿದೆ ಅಂದ್ರೆ, ಆಮೇಲೆ ಇನ್ನೊಂದು ಈಗಾಗಲೇ ಈ ಮಾತು ಬಂತು, ಭಾರತದ ರಾಜಕಾರಣದಲ್ಲಿ ನಾನು ಗಮನಿಸಿದ ಹಾಗೆ ಈ ಶೋಷಿತ ವರ್ಗದವರು, ಅಲ್ಪಸಂಖ್ಯಾತರು, ತುಳಿತಕ್ಕೊಳಗಾಗಿರ್ತಕ್ಕಂಥವ್ರು, ನಿರ್ಲಕ್ಷ್ಯಕ್ಕೊಳಗಾಗಿರ್ತಕ್ಕಂಥವ್ರು ಮತ್ತು ಪ್ರಜಾಪ್ರಭುತ್ವ ಈ ದೇಶದಲ್ಲಿ ಗಟ್ಟಿಯಾಗಿರ್ಬೇಕು ಅನ್ನೋರು ಸಿದ್ದರಾಮಯ್ಯನವರ ಹಿಂದೆ ಯಾಕೆ ನಿಲ್ತಾರೆ ಅಂತ ಹೇಳಿದ್ರೆ, ಸಿದ್ದರಾಮಯ್ಯನಷ್ಟು ನೇರವಾಗಿ ಪ್ರಧಾನಮಂತ್ರಿಗಳನ್ನ ಮತ್ತು ಭಾರತದ ಪ್ರಧಾನಮಂತ್ರಿಗಳನ್ನ ಮತ್ತು ಭಾರತದ ಗೃಹ ಸಚಿವರನ್ನ ಪ್ರಶ್ನೆ ಮಾಡ್ತಕ್ಕಂಥ ನಾಯಕರು ಬಹಳ ಅಂದ್ರೆ ಬಹಳ ಅಪರೂಪ. ಬಹುತೇಕ KARNATAKAದಲ್ಲಿ ಸಿದ್ದರಾಮಯ್ಯ ಅಥವಾ ದಕ್ಷಿಣ ಭಾರತದಲ್ಲಿ ಸಿದ್ದರಾಮಯ್ಯ ಒಬ್ಬರೇ ಆ ರೀತಿಯ ಒಂದು ಪ್ರಶ್ನೆ ಮಾಡ್ತಕ್ಕಂಥ ಧೈರ್ಯವನ್ನು ಮಾಡ್ತಾರೆ. ಯಾರಿಗೆ ಈ ರೀತಿ ಧೈರ್ಯ ಇದೆಯಲ್ಲ ಅವರಿಗೆ ಇಡಿ ಭಯ ಇರೋದಿಲ್ಲ, ಸಿಬಿಐ ಭಯ ಇರೋದಿಲ್ಲ, IT ಭಯ ಇರೋದಿಲ್ಲ. ಯಾವುದರ ಭಯ ಇಲ್ದಿದ್ದವರು ಮಾತ್ರ ಈ ರೀತಿ ಮಾತಾಡ್ಲಿಕ್ಕೆ ಸಾಧ್ಯನೇ ಹೊರತಾಗಿ ಅವು ಯಾವುದಾದ್ರೂ ಒಂದು ಭಯ ಇದ್ರೆ, ಮನಸ್ಸಿನಲ್ಲೇ ಏನಾದ್ರೂ ಅಳುಕಿದ್ರೆ, ತಪ್ಪು ಮಾಡಿದೀನಿ ಅಂತಕ್ಕಂಥ ಏನಾದ್ರೂ ಒಂದು ಭಾವನೆ ಮನಸ್ಸಿನೊಳಗಿದ್ರೆ ಯಾರು ಕೂಡ ಪ್ರಧಾನಮಂತ್ರಿ ಗೃಹ ಮಂತ್ರಿಗಳನ್ನು ಪ್ರಶ್ನೆ ಮಾಡುವಂತ ಸ್ಥಿತಿ ಇವತ್ತು ಭಾರತ ದೇಶದಲ್ಲಿ ಇಲ್ಲ. ಹಾಗಾಗಿ ಇವತ್ತೇನ್ ಮಾಡ್ತಾ ಇದ್ದಾರೆ ಅವರು ಅಂದ್ರೆ ರಾಜ್ಯಪಾಲರುಗಳನ್ನು ಬಳಸ್ಕೊಳ್ಳುವಂತ ಒಂದು ಪ್ರಯತ್ನ ಮಾಡ್ತಾರೆ. ಸ್ಪೀಕರ್ಗಳ ವಿಚಾರದಲ್ಲೂ ನಾನು ಹೇಳಿದೆ, KARNATAKAದ ಸ್ಪೀಕರ್ ಬಗ್ಗೆ ನಾನು ಮಾತಾಡ್ತಿಲ್ಲ, KARNATAKAದ ಅಂತ ಸ್ಪೀಕರ್ಗಳು ಆಗೋಗಿದ್ದಾರೆ, ಇಲ್ಲ ಅಂತಿಲ್ಲ. ಮಹಾರಾಷ್ಟ್ರದಲ್ಲಿ ಮತ್ತು ಈಗ ತೆಲಂಗಾಣ ನಮ್ಮದೇ ಸರ್ಕಾರ ಇದೆ. ಈ ದೇಶದಲ್ಲಿ ಪಕ್ಷಾಂತರ ನಿಷೇಧ ಕಾಯ್ದೆ ಇದೆ. 1985ನೇ ಇಸ್ವಿಯಲ್ಲಿ ರಾಜೀವ್ ಗಾಂಧಿ ಅವರು ತಂದಿದ್ದು ಅನೇಕ ಮಾರ್ಪಾಡುಗಳೊಟ್ಟಿಗೆ ಇವತ್ತಿದೆ. ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಯಾರಾದರೂ ಶಾಸಕರು ಹೋಗ್ಬೇಕು ಅಂತ ಹೇಳಿದ್ರೆ ಮೊದಲು ಮೂರನೇ ಒಂದು ಬಹುಮತ ಇತ್ತು, ಈ ಮೂರನೇ ಎರಡು ಬಹುಮತ ಇದ್ರೆ ಮಾತ್ರ ಹೋಗ್ಬೋದೇ ಹೊರತಾಗಿ ಇಲ್ಲದ್ರೆ ಡಿಸ್ಕ್ವಾಲಿಫೈ ಆಗ್ತಾರೆ. ಮಹಾರಾಷ್ಟ್ರದಲ್ಲಿ ಏನ್ ನಡೀತು? ಒಬ್ಬೊಬ್ಬನೇ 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 ಶಾಸಕ ಶರದ್ ಪವಾರ್ NCP ಇಂದ ಬಿಟ್ಟು ಅಜಿತ್ ಪವಾರ್ ಕಡೆಗೆ ಹೋದ್ರು. ಅದೇ ರೀತಿ ಉದ್ಧವ್ ಠಾಕ್ರೆ ಕಡೆಯಿಂದ ಶಿವಸೇನೆ ಬಿಟ್ಟು ಇನ್ನೊಬ್ಬ ಯಾರೋ ಶಿಂದೆ ಅವರ ಕಡೆಗೆ ಹೋದ್ರು. ಯಾರ ಮೇಲೂ ಕೂಡ ಪಕ್ಷಾಂತರ ನಿಷೇಧ ಕಾಯ್ದೆಯ ಅನ್ವಯ ಆಗ್ಲಿಲ್ಲ, ಒಬ್ಬನೇ ಒಬ್ಬ ಡಿಸ್ಕ್ವಾಲಿಫೈ ಆಗ್ಲಿಲ್ಲ. ತೆಲಂಗಾಣದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಲಾಭ ಆಗ್ತಿದೆ, ಅದು ಬೇರೆ ವಿಷಯ. ಒಬ್ಬೊಬ್ಬನೇ ಒಬ್ಬೊಬ್ಬನೇ ಶಾಸಕ ವಿಧಾನ ಪರಿಷತ್ನವರು ಮತ್ತು ವಿಧಾನಸಭೆಯವರು ಕಾಂಗ್ರೆಸ್ಸಿಗೆ ಬಂದು ಸೇರ್ತಾ ಇದ್ದಾರೆ, ಅದೆಂತದ್ದು BRS ಪಾರ್ಟಿಯಿಂದ. ಅಲ್ಲೂ ಯಾರ ಮೇಲೂ ಕೂಡ ಪಕ್ಷಾಂತರ ನಿಷೇಧ ಕಾಯ್ದೆ ಇಲ್ಲ. ಇದು ಕಾಂಗ್ರೆಸ್ಸಿಗೆ ಲಾಭ ನಷ್ಟದ ಪ್ರಶ್ನೆ ಅಲ್ಲ, ಈ ದೇಶದ ಪ್ರಜಾಪ್ರಭುತ್ವದ ಪ್ರಶ್ನೆ ಇದು. ಪಕ್ಷಾಂತರ ನಿಷೇಧ ಕಾಯ್ದೆಯ ಆಶಯಗಳಿಗೆ, ವಿಧಿಗಳಿಗೆ ವಿರುದ್ಧವಾಗಿ ಯಾರು ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಹೋಗ್ತಾರಲ್ಲ, ಅವ್ರ ಮೇಲೆ ಪಕ್ಷಾಂತರ ನಿಷೇಧ ಕಾಯ್ದೆ ಆಧಾರದಲ್ಲಿ ಸ್ಪೀಕರ್ಗಳು ಕ್ರಮ ಕೈಗೊಳ್ಳದೆ ಹೋದ್ರೆ, ನನ್ನ ಸ್ವಂತ ಅಭಿಪ್ರಾಯದಲ್ಲಿ, ಇದು ಪಕ್ಷದ ಅಭಿಪ್ರಾಯ ಅಲ್ಲ, ನನ್ನ ಸ್ವಂತ ಅಭಿಪ್ರಾಯದಲ್ಲಿ ಸ್ಪೀಕರ್ ಯಾರಿರ್ಬೇಕು, ಗವರ್ನರ್ ಯಾರಿರ್ಬೇಕು ಅನ್ನೋದನ್ನ ಪುನರಾವಲೋಕನ ಮಾಡಲಿಕ್ಕೆ ಈ ಕಾಲ ಅತ್ಯಂತ ಸೂಕ್ತವಾಗಿರೋದು ಅನ್ನೋದನ್ನ ನಾನು ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸ್ಪೀಕರು ನಿಷ್ಪಕ್ಷಪಾತವಾಗಿರ್ಬೇಕು, ಗವರ್ನರ್ಗಳು ಕೂಡ ನಿಷ್ಪಕ್ಷಪಾತವಾಗಿರ್ಬೇಕು. ಹಾಗಾಗಿ ಸ್ಪೀಕರು ಮತ್ತು ಗವರ್ನರ್ಗಳನ್ನ ನೇಮಕ ಮಾಡುವಂತಹ ಸಂದರ್ಭದಲ್ಲಿ ಈಗಿರ್ತಕ್ಕಂಥ ಸಂಪೂರ್ಣವಾಗಿರ್ತಕ್ಕಂಥ ವಿಧಿವಿಧಾನಗಳಿದ್ದಾವೆ, ಇದನ್ನ ಪುನರ್ ಪರಿಶೀಲನೆ ಮಾಡಿ ನಿಷ್ಪಕ್ಷಪಾತವಾಗಿ ಸ್ಪೀಕರ್ಗಳು ಮತ್ತು ಗವರ್ನರ್ಗಳು ನಡ್ಕೊಳ್ಳುವಂತ ಒಂದು ರೀತಿ, ರಾಜ್ಯಪಾಲರು ನಡ್ಕೊಳ್ಳುವಂತ ರೀತಿಗೆ ಒಂದು ಯೋಚನೆ ಮಾಡಬೇಕಂತ, ಚರ್ಚೆ ಮಾಡಬೇಕಾಗಿರ್ತಕ್ಕಂಥ ಸಂದರ್ಭ ಇದೆ. ಮೇಲ್ಮನೆಯಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಇದ್ದಾರೆ. ಇಂಥದ್ದೆಲ್ಲವೂ ಕೂಡ ಅವಕಾಶ ಸಿಗದಂತ ಸಂದರ್ಭದಲ್ಲಿ ಮೇಲ್ಮನೆಯಲ್ಲಿ ಇವೆಲ್ಲ ಚರ್ಚೆ ಆಗ್ಬೇಕು ಅನ್ನೋದು ನನ್ನ ನಿರೀಕ್ಷೆ ಮತ್ತು ಅಪೇಕ್ಷೆ. ಯಾಕೆಂದ್ರೆ ಮೇಲ್ಮನೆ ಅಂತಕ್ಕಂಥದ್ದು ಕೆಳಮನೆ ಆದ್ರೂ ವಿಧಾನಸಭೆಯ ಕಾರ್ಬನ್ ಕಾಪಿ ಆಗಬಾರ್ದು. ಅಲ್ಲಿ ಚರ್ಚೆ ಆಗದೆ ಇಲ್ಲಿ ಅಡ್ಜಸ್ಟ್ಮೆಂಟ್ ಮೋಷನ್ ಬಂದ್ರೆ ಅಲ್ಲೂ ಅಡ್ಜಸ್ಟ್ಮೆಂಟ್ ಮೋಷನ್, ಇಲ್ಲಿ ಮೋಡ ಬಂದ್ರೆ ಅಲ್ಲೂ ಮೋಡ, ಇಲ್ಲಿ ವಾಲ್ಮೀಕಿ ಬಂದ್ರೆ ಅಲ್ಲೂ ವಾಲ್ಮೀಕಿ, ಇದ್ರ ಅವಶ್ಯಕತೆ ಇಲ್ಲ. ಮೇಲ್ಮನೆ ಜವಾಬ್ದಾರಿ ಮತ್ತು ಕೆಲಸಗಳೇ ಬೇರೆ ಇದ್ದಾವೆ, ಅಲ್ಲಿ ಇಂಥವೆಲ್ಲ ಚರ್ಚೆ ಆಗ್ಬೇಕು. ಗವರ್ನರ್ನ ಅಪಾಯಿಂಟ್ ಮಾಡುವಂತ ಸಂದರ್ಭದಲ್ಲಿ ಈ ದೇಶದ ರಾಷ್ಟ್ರಪತಿ, ಈ ದೇಶದ ಮುಖ್ಯ ನ್ಯಾಯಾಧೀಶ, ಈ ದೇಶದ ಪ್ರಧಾನಮಂತ್ರಿ ಮತ್ತು ಈ ದೇಶದ ವಿರೋಧ ಪಕ್ಷದ ನಾಯಕರುಗಳು ಸೇರಿ ಒಬ್ಬನನ್ನ ನೇಮಕ ಮಾಡುವಂತ ಸ್ಥಿತಿ ಬಂದು ಅವನು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.